ಪ್ಯಾಲೇಸ್ ಗ್ರೌಂಡಲ್ಲಿ ಉದ್ಘಾಟನೆ ಮಾಡೋಕ್ಕೆ ರಾಜ್ಯಪಾಲರು ಕೂಡ, ರಾಜ್ಯಪಾಲರು ಉದ್ಘಾಟನೆ ಮಾಡ್ತಾರೆ. ಅತಿಥಿಗಳಾಗಿ ಸಿದ್ದರಾಮಯ್ಯ ಅವರು, ನಮ್ಮ ಸಿಎಂ ಸಿದ್ದರಾಮಯ್ಯ ಅವರು, ಎಚ್ ಕೆ ಪಾಟೀಲ್ ಸಾಹೇಬರು ಮತ್ತು ರಾಜಣ್ಣವರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ಉದಯ ಬಳ್ಳಾರಿ ನಮ್ಮ ಹಾಲಿ ನಮ್ಮ ಇದಕ್ಕೆ ಇರ್ತಕ್ಕಂಥವರು ಮತ್ತೆ ತೇಜಸ್ವಿ ಸೂರ್ಯ ಅವರು ಆಗಮಿಸ್ತಾ ಇದ್ದಾರೆ. ನಮ್ಮ ಡಿಪಾರ್ಟ್ಮೆಂಟ್ ವಿಶೇಷ ಅಧಿಕಾರಿಗಳೆಲ್ಲರೂ ಆಗಮಿಸ್ತಾ ಇದ್ದಾರೆ. ಎಲ್ಲರಿಗೂ ನಾನು ವಂದನೆಗಳು ಸಲ್ಲಿಸ್ತೇನೆ. ಈಗ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮಾತಾಡ್ತಾರೆ.
ನಮಸ್ಕಾರ, ನನ್ನ ಹೆಸರು ವಿಜಯ್ ಸಾರಥಿ ಅಂತ. ನಾನು ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕಿನ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಪತ್ರಿಕಾಗೋಷ್ಠಿ ಮಾಡಿರುವಂತ ಉದ್ದೇಶ ಒಂದು ಸಂಭ್ರಮದ ಆಚರಣೆಯನ್ನ ನಿಮ್ಮೆಲ್ಲರಲ್ಲಿ ಹಂಚಿಕೊಳ್ಳೋಣ ಅನ್ನೋ ಉದ್ದೇಶದಲ್ಲಿ ಮಾಡಿದ್ವಿ. ಈ ಸಂಸ್ಥೆ 50 ವರ್ಷಗಳ ಸಂಭ್ರಮವನ್ನು ಆಚರಿಸ್ತಾ ವಿಜೃಂಭಣೆಯಿಂದ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ನಮ್ಮ ಪ್ರಪ್ರಥಮ ಪ್ರಜೆಯಾದಂತ ಗವರ್ನರ್ ಅವರ ನೇತೃತ್ವದಲ್ಲಿ ಅವರ ಉದ್ಘಾಟನೆ ಮಾಡ್ತಾ ಅಂತ ಭಾನುವಾರ ನಡೆಯುವಂತ ಒಂದು ಸಮಾರಂಭಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನ ಮಾಡುವ ಒಂದು ಉದ್ದೇಶ ಇಟ್ಕೊಂಡು ಈ ಪ್ರೆಸ್ ಕಾನ್ಫರೆನ್ಸ್ ಮಾಡಿದೀವಿ. ಈ ಒಂದು ಸಂಸ್ಥೆ ಹೆಚ್ಚಿಗೆ ಬೆಳೀಲಿ, ಹೆಚ್ಚಿಗೆ ಪ್ರಚಾರಕ್ಕೆ ಸಿಕ್ಕಿ ಜನಗಳಿಗೆ ಒಳ್ಳೆ ಸೇವೆ ಕೊಡುವಂತ ಅವಕಾಶ ನಿಮ್ಮ ಮುಖಾಂತರನೂ ಆಗ್ಲಿ, ಈ ಸಂಸ್ಥೆಗೆ ನಿಮ್ಮ ಒಂದು ಸಹಕಾರನೂ ಸಹ ಇರ್ಲಿ, ನಿಮ್ಮ ಒಂದು ಪ್ರಚಾರನೂ ಸಹ ಈ ಸಂಸ್ಥೆಗೆ ಮುಖ್ಯವಾಗಿ ಬೇಕಾಗಿದೆ ಅಂತ ಹೇಳಿ ಈ ಒಂದು ಸಂಸ್ಥೆಯನ್ನ, ಈ ಸಂಭ್ರಮದ ಆಚರಣೆಯನ್ನ ನಿಮ್ಮಗಳ ಮುಖಾಂತರ ಎಲ್ಲಾ ಜನಗಳಿಗೂ ತಲುಪಲಿ ಅನ್ನೋ ಉದ್ದೇಶದಲ್ಲಿ ಈ ಪತ್ರಿಕಾಗೋಷ್ಠಿಯನ್ನ ಬಂದಿದ್ದೀವಿ. ಇದರ ಜೊತೆಯಲ್ಲಿ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಸಹಕಾರಿ ಸಚಿವರು ಬರ್ತಾ ಇದ್ದಾರೆ, ಹಾಗೆ ಗ್ರಾಮೀಣಾಭಿವೃದ್ಧಿ ಸಚಿವರು ಎಚ್ ಕೆ ಪಾಟೀಲ್ ರವರು ಬರ್ತಾ ಇದ್ದಾರೆ. ಇವೆಲ್ಲರೂ ಸೇರಿ ಒಂದು ಸಂಭ್ರಮದ ಆಚರಣೆಯನ್ನ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಡೀಲಿ. ನೀವು ಎಲ್ಲದಕ್ಕೂ ಬನ್ನಿ, ನಮ್ಮ ಒಂದು ಸಮಾರಂಭಕ್ಕೆ ನೀವೆಲ್ಲ ಭಾಗವಹಿಸಿ ಅಂತ ಹೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ನಿಮ್ಮನ್ನೆಲ್ಲ ಸ್ವಾಗತ ಮಾಡಕ್ಕೆ ಇಚ್ಛೆ ಪಡ್ತೀನಿ.
ನಾನು ಬ್ಯಾಂಕಿನಲ್ಲಿ ಜನರಲ್ ಮ್ಯಾನೇಜರ್ ರಿಟೈರ್ಡ್ ಆಗಿ ಹಾಲಿ ಪೂರ್ಣ ಪ್ರಮಾಣ ಸಲಹಾಗಾರನಾಗಿದ್ದೇನೆ. ನಮ್ಮ ಕಾಲೇಜ್ಗಳು 23 ಅಂದ್ರೆ ಭಾನುವಾರ 10 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತಿದೆ. ಮುಖ್ಯ ಅತಿಥಿಗಳಾಗಿ ಗೇಟ್ ನಂಬರ್ 6 ಎರಡು ಎರಡು ಹಾಲ್ನ ಬುಕ್ ಮಾಡಿದ್ವಿ. ಒಂದು ರಾಯಲ್ ಸೆನೆಟ್ ಫಂಕ್ಷನ್ಗೆ, ರಾಯಲ್ ಕ್ರೆಸ್ಟ್ ಅಲ್ಲೂ ಊಟಕ್ಕೆ ಕ್ಯಾಂಟೀನ್ ಅರೇಂಜ್ ಮಾಡಿದ್ವಿ. ಮುಖ್ಯ ಅತಿಥಿಗಳಾಗಿ ಉದ್ಘಾಟನೆಗೆ ನಮ್ಮ ರಾಜ್ಯಪಾಲರು ಬರ್ತಾ ಇದ್ದಾರೆ. ರಾಜ್ಯಪಾಲರ ಫಂಕ್ಷನ್ ಪ್ರಾರಂಭ ಆಗುವುದು ನ್ಯಾಷನಲ್ ಆಂಥಮ್ ಜೊತೆಯಲ್ಲಿ ಆಗುತ್ತೆ, ಎಂಡಿಂಗ್ ವಿತ್ ನ್ಯಾಷನಲ್ ಆಂಥಮ್. ಅದು ಅವರ ಪ್ರೋಟೋಕಾಲ್. ಅದ ನಂತರ ಅವರು ಇನ್ ಬಿಟ್ವೀನ್ ಅಲ್ಲಿ ಸಿದ್ದರಾಮಯ್ಯ ಅವರು, ಸಿಎಂ ಅವರು, ಮತ್ತೆ ಎಚ್ ಕೆ ಪಾಟೀಲ್ ಸಾಹೇಬರು, ರಾಜಣ್ಣ ಸಾಹೇಬರು ಎಲ್ಲರೂ ಸ್ಪೀಚ್ ಇರುತ್ತೆ. ಊಟದ ಅರೇಂಜ್ಮೆಂಟ್ 5,000 ಜನ ಊಟದ ಅರೇಂಜ್ಮೆಂಟ್ ಮಾಡಿದ್ವಿ. ಮತ್ತೆ ನಮ್ಮ ಎಲ್ಲಾ ಸದಸ್ಯರಿಗೂ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, 5,000 ಜನ ಎಕ್ಸ್ಪೆಕ್ಟ್ ಮಾಡಿದ್ವಿ. ನಮ್ಮಲ್ಲಿ ಇರ್ತಕ್ಕಂಥದ್ದು 35,000 ಜನ ಇದ್ದೀವಿ. ಅದೇ 5,000 ಜನ ಎಕ್ಸ್ಪೆಕ್ಟ್ ಮಾಡಿದ್ವಿ. ಅವ್ರಿಗೆಲ್ಲರೂ ಅಲ್ಲೇ ಗೋಲ್ಡನ್ ಜೂಬ್ಲಿ ಗಿಫ್ಟ್ ಕೊಡ್ತಾ ಇದೀವಿ. ಊಟದ ವ್ಯವಸ್ಥೆ ಇದೆ. ಮತ್ತೆ ಎಲ್ಲರೂ ಲೊಕೇಶನ್ ಕಳ್ತೀವಿ, ಮೆಸೇಜಸ್ ಎಲ್ಲ ಕಳ್ತೀವಿ. ಯಾರು ಮೆಸೇಜಸ್ ರೀಚ್ ಆಗಿಲ್ಲ, ಯಾರು ಅಡ್ರೆಸ್ ಎಲ್ಲ, ದಯವಿಟ್ಟು ಇದನ್ನೇ ನಮ್ಮ ಆಹ್ವಾನ ಅನ್ಕೊಂಡು ದಯವಿಟ್ಟು ಎಲ್ಲ ಕಾರ್ಯಕ್ರಮ ಆಗಮಿಸಿ ನಮ್ಮ ಆಶೀರ್ವದಿಸಬೇಕು ಅಂತ.
ನಮಸ್ಕಾರ. ನಾನು ಡಾಕ್ಟರ್ ಕೆ.ಎಂ. ರಂಗನಾಥ್ ಶೆಟ್ಟಿ, ಫೌಂಡರ್ ಪ್ರೆಸಿಡೆಂಟು.
ಈ ಸಂಸ್ಥೆ 50 ವರ್ಷಗಳಿಂದ
ನಮ್ಮ ಬ್ಯಾಂಕಿನಲ್ಲಿ ಬಹಳ ಇಂಪಾರ್ಟೆಂಟು ಪ್ರತಿಭಾ ಪುರಸ್ಕಾರ. ಫ್ರಮ್ ನರ್ಸರಿಯಿಂದ ಹಿಡಿದು ಕಾಲೇಜ್ ತನಕ ಈ ಮೂರು ಮೂರು ಜನ, ಮೂರು ಮೂರು ಸ್ಟೂಡೆಂಟ್ಗೆ ಇದು ಕೊಡ್ತಾ ಇದ್ದೀವಿ.
ಎಲ್ಲ ಕ್ಲಾಸ್ ತರಗತಿಗಳು.
ಅವರು ಎಲ್ಲರೂ ಬಹಳ ಸ್ಪೋರ್ಟಿವ್ ಆಗಿ ಭಾಗವಹಿಸಿ ಒಳ್ಳೆ ಮಾರ್ಕ್ಸ್ ತಗೊಂಡು, ಎವ್ರಿ ಸಪೋಸ್ ಒಂದು ಮನೇಲಿ ಇಬ್ಬರಿದ್ರೆ, ತಮ್ಮನ ಬಂದು ಅಣ್ಣನ ಬಂದಿಲ್ಲ ಅಂದ್ರೆ, ನೋಡು ನಾಳೆ ನೆಕ್ಸ್ಟ್ ಇಯರ್ ನಾನು ನಿನ್ಗಿಂತ ಜಾಸ್ತಿ ತೆಗಿತೀನಿ ಅಂತ ಕಾಂಪಿಟೇಟಿವ್ ಸ್ಪಿರಿಟ್ ಮಾಡ್ತಾರೆ. ಆ ರೀತಿ ಪ್ರತಿಯೊಬ್ಬರಿಗೂ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಆ ಪ್ರೋತ್ಸಾಹದಿಂದ ಅವರೆಲ್ಲರೂ ನಾವೆಲ್ಲೇ ಹೋದ್ರು ನಮಸ್ಕಾರ ಅಂತಾರೆ. ನಮಗೆ ಗೊತ್ತಿರೋಲ್ಲ, ಅವರೆಲ್ಲನೂ ಇದು ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ನಮ್ಮ ಬ್ಯಾಂಕ್ ಮೊದಲು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ₹1 ಪ್ರಾಫಿಟ್ ಬಂದಿತ್ತು. ಈ ಸತಿ ಹೆಚ್ಚು ಎಂದು 88.5 ಕೋಟಿ ಪ್ರಾಫಿಟ್ ಬಂದಿದೆ. ಅಂದರೆ ನಮ್ಮ ಸೇವೆಯನ್ನು ಪ್ರತಿಯೊಬ್ಬರು ಸಂತೋಷಪಟ್ಟು ಸ್ವೀಕರಿಸಿ, ಅವ್ರು ತಗೊಂಡ ಲೋನ್ ಸಾರ್ಥಕ ಆಯಿತು ಅನ್ನೋ ಇದರಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನಾವು ಒಂದು ಗಾದೆ ಇದೆ, ಯಾರೇ ಮೆಂಬರ್ಸ್ ಬಂದರು ಕಾಫಿ ಕೊಟ್ಟು ಕೆಲಸ ಇದು ಸಾಲ ಕೊಡ್ತೀವಿ. ಅವರ ಒಂದು ಪ್ರೀತಿ ವಿಶ್ವಾಸದಿಂದ ಕರೆಕ್ಟಾಗಿ ವಾಪಸ್ ಕೊಡ್ತಾರೆ. ನಾವು ಈ ಮೆಂಬರ್ಸು ಇವನ್ ಸಂತೋಷದಿಂದ ಇದು ಮಾಡ್ತಾರೆ. ಎವ್ರಿ ಇಯರ್ ಪ್ರತಿಯೊಬ್ಬ ಮಗು, ಅವ್ರ ತಂದೆ ತಾಯಿ ಅವರು ಬರ್ತಾರೆ. ಬಂದು ಅವರ ಇದು ನಮ್ಮ ಒಂದು ಆಡಳಿತ ಯಾವ ರೀತಿ ಇದೆ ಅಂತ ನೋಡಿಕೊಂಡು ಸಂತೋಷ ಪಡ್ತಾರೆ. ಆ ರೀತಿ ಈ ಪ್ರತಿಭಾ ಪುರಸ್ಕಾರ ಎಲ್ಲರೂ ಮಾಡ್ತಾರೆ. SLC ಮಾಡ್ತಾರೆ, PUC ಮಾಡ್ತಾರೆ, ಡಿಗ್ರಿ ಮಾಡ್ತಾರೆ. ನಾವು ಪ್ರೀ ನರ್ಸರಿಯಿಂದನೂ ಮಾಡ್ತಾ ಇದ್ದೀವಿ. ಆ ಪ್ರೀ ನರ್ಸರಿನಲ್ಲಿ ಎಷ್ಟು ಕಷ್ಟಪಟ್ಟು ಮಕ್ಕಳು ಚೆನ್ನಾಗಿ ಇದು ಮಾಡ್ತಾರೆ ಅಂದರೆ, ಅವ್ರಿಗೆ ಕಾಂಪಿಟೇಷನ್ ನಮಗೂ ಸಂತೋಷ ಆಗುತ್ತೆ. ಆ ಮಕ್ಕಳು ನಗ್ನಗ್ತಾ ಆ ಬ್ಯಾಂಕ್ ಬಂದು, ಡಯಾಸ್ ಬಂದು ಪ್ರೈಸಸ್ ತಗೊಂಡ್ರೆ ಎಷ್ಟು ಸಂತೋಷ ಪಡ್ತಾರೆ ಅಂದರೆ, ಅವ್ರಿಗೆ 1 ಕೋಟಿ ರೂಪಾಯಿ ಇದು 1 ಕೋಟಿ ರೂಪಾಯಿ ಪ್ರೈಸ್ ಬಂದ್ರೂ ಅಷ್ಟು ಸಂತೋಷ ಪಡಲ್ಲ, ಅಷ್ಟು ಸಂತೋಷ ಪಡ್ತಾರೆ. ಅದು ನಮ್ಮ ಒಂದು ಈ ಕಾಣಿಕೆ ಇಂಪಾರ್ಟೆಂಟ್ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಿದ್ದು. ದಯವಿಟ್ಟು ಭಾನುವಾರ ನಮ್ಮ ಗವರ್ನರ್ ಬರ್ತಿದ್ದಾರೆ, ಕೋಆಪರೇಟಿವ್ ಮಿನಿಸ್ಟ್ರು ಇದು ಚೀಫ್ ಮಿನಿಸ್ಟರ್ ಬರ್ತಿದ್ದಾರೆ. ಇನ್ನು ನಾಲ್ಕೈದು ಜನ ಮಿನಿಸ್ಟ್ರು ಪ್ಲಸ್ ಆದ ಇದು ಆಫೀಸರ್ಸ್ ಎಲ್ಲ ಬರ್ತಿದ್ದಾರೆ. ದಯವಿಟ್ಟು ನಾವು ಎಲ್ಲರಿಗೂ ಸಹ ಇವನ್ ಊಟದ ವ್ಯವಸ್ಥೆಯನ್ನು ಸಹ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮನ್ನು ಪ್ರಾರ್ಥನೆ ಮಾಡ್ಕೊಳ್ತೀವಿ. ದಯವಿಟ್ಟು ಭಾನುವಾರ ಭಾಳ ದೂರ ಏನಿಲ್ಲ, 8, 10 ಗಂಟೆಗೆ ಶುರು ಆಗುತ್ತೆ. 10 ಗಂಟೆಯಿಂದ 12 ಗಂಟೆ ಒಳಗೆ ಕ್ಲೋಸ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ನಮ್ಮ ಒಂದು ಆತಿಥ್ಯವನ್ನು ಸ್ವೀಕರಿಸಬೇಕು ಅಂತ ಮತ್ತೊಮ್ಮೆ ತಮ್ಮನ್ನ ಕೇಳ್ಕೊಳ್ತೇವೆ, ಕೈ ಮುಗಿದು ಕೇಳ್ಕೊಳ್ತೇವೆ. ದಯವಿಟ್ಟು ಬಂದು ನಮ್ಮನ್ನು ಹರಸಿ ಹೋಗಿ ಅಂತ ಕೇಳ್ಕೊಳ್ತೀವಿ. Thank you.